ನಮಸ್ಕಾರ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಯಾ ಸ್ಪರ್ಧಾರ್ಥಿಗಳಿಗೆ ಇಷ್ಟು ದಿವಸ ಎಲ್ರಿಗೂ ಗೊಂದಲ ಗೊಂದಲ ಗೊಂದಲನೇ ಗೊಂದಲ. ಏನಪ್ಪ ಅಂದರೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತಾ ಇಲ್ಲ ಆಗ್ತಾ ಇಲ್ಲ. ಸೊ ಯಾಕೆ ಡೌನ್ಲೋಡ್ ಆಗ್ತಿರ್ಲಿಲ್ಲ, ಏನು ಸಮಸ್ಯೆ ಆಗಿತ್ತು ಎಲ್ಲ ಇವಾಗ ಬಿಟ್ಬಿಡಿ. ಏನಪ್ಪ ಅಂದರೆ ಇವಾಗ ಕೆ ಎ ಕಡೆಯಿಂದ ಅಧಿಕೃತವಾಗಿ ಬಿಟ್ಟಿದ್ದಾರೆ ಹಾಲ್ ಟಿಕೆಟ್. ಇಲ್ಲಿದೆ ನೋಡಿ, ಇತ್ತೀಚಿನ ಪ್ರಕಟಣೆಯಲ್ಲಿ ಅಫಿಷಿಯಲ್ ಆಗಿ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಹಾಲ್ ಟಿಕೆಟು ಡೌನ್ಲೋಡ್ ಆಗುತ್ತೆ ಅಂತ ಹೇಳ್ಬೋದು, ಆಯಿತಾ. ಸೊ ಇದ್ರ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾಗಿ ಬರುತ್ತೆ, ಆಯಿತಾ. ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಬೇಕಾಗುತ್ತೆ, ಇಲ್ಲಾಂದರೆ ನಿಮ್ಮ ಹಾಲ್ ಟಿಕೆಟು ಡೌನ್ಲೋಡ್ ಆಗೋದಿಲ್ಲ. ಸೊ ಏನು ಇನ್ಸ್ಟ್ರಕ್ಷನಪ್ಪ ಅಂದರೆ ನಿಮ್ಮ ಒಂದು ಎನ್ರೋಲ್ಮೆಂಟ್ I D ಅಥವಾ ಅಪ್ಲಿಕೇಶನ್ ನಂಬರ್ ಹಾಕಬೇಕಾಗಿರುತ್ತೆ. So almost S D F D A ಮತ್ತು ಈ ಜೂನಿಯರ್ ಕಿರಿಯ ಅಭಿಯಂತರರು ಯಾರ್ದೆಲ್ಲ ಎಕ್ಸಾಮ್ ಇದೆ ಜನವರಿ ಹತ್ತಕ್ಕೆ, ಅವರೆಲ್ಲರೂ ಎನ್ರೋಲ್ಮೆಂಟ್ I ಡಿನ ಹಾಕಿ. ಯಾವುದೇ ಕಾರಣಕ್ಕೂ ಅಪ್ಲಿಕೇಶನ್ ನಂಬರ್ ಇರುವುದಿಲ್ಲ. ಈ ಒಂದು ಹುದ್ದೆಗಳಿಗೆ ಅಪ್ಲಿಕೇಶನ್ ಸಲ್ಲಿಸೋರಿಗೆ ಕೆ ಇ ಆರ್ ಸಿ ಅಂತ ನಂಬರ್ ಸಿಗುತ್ತೆ. ನಿಮ್ಮೊಂದು ಅಪ್ಲಿಕೇಶನಲ್ಲಿ ಮೇಲ್ಗಡೆ ಇರುತ್ತೆ ಲೆಫ್ಟ್ ಸೈಡ್ ಕಾರ್ನರಲ್ಲಿ, ಆ ನಂಬರ್ನ ಹಾಕಿ. ಅದಾದಮೇಲೆ ನಿಮಗೆ ಏನಪ್ಪ ಅಂದರೆ ಕಡ್ಡಾಯ ಕನ್ನಡ ಬಗ್ಗೆ ಕೊಟ್ಟಾರ. ಸೊ ಕಡ್ಡಾಯ ಕನ್ನಡವನ್ನು ಕೂಡ ನೀವು ಎಕ್ಸಾಮ್ನ ಬರೆದಿದ್ದೀರಾ, ಓಕೆ. ಕೆಲವೊಬ್ಬರು ಕೆಲವೊಬ್ಬರು ಇನ್ನೊಂದು ಇದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ ನೋಡಿ. ಕಡ್ಡಾಯ ಕನ್ನಡ ನೀವು ನಿಮ್ಮ ಪ್ರೌಢಶಾಲೆಯಲ್ಲಿ ಅಂದರೆ ಎಸ್ ಎಸ್ ಎಲ್ ಸಿಯಲ್ಲಿ ಪ್ರಥಮ ಭಾಷೆಯಾಗಿ ಅಧ್ಯಯನ ಮಾಡಿದರೆ ಬರೆಯೋ ಅವಶ್ಯಕತೆ ಇಲ್ಲ, ಅಥವಾ ಪಿ ಯು ಸಿಯಲ್ಲಿ ಪ್ರಥಮ ಭಾಷೆಯಾಗಿ ಅಧ್ಯಯನ ಮಾಡಿದರೆ ಬರೆಯೋ ಅವಶ್ಯಕತೆ ಇಲ್ಲ, ಅಥವಾ ಇದನ್ನೂ ಮೀರಿ ನೀವು ಕೆ ಪಿ ಎಸ್ ಸಿ ಅಥವಾ ಕೆ ಎ ನಡೆಸಿರುವ ಈ ಹಿಂದೆ ವಿ ಎ ಟೈಮಲ್ಲಿ ನಡೆಸಿರುವಂಥ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಏನಾದರೂ ಪಾಸ್ ಆಗಿದ್ದರೆ ಇವಾಗ ಕಡ್ಡಾಯ ಕನ್ನಡವನ್ನು ಬರೆಯೋ ಅವಶ್ಯಕತೆ ಇರೋದಿಲ್ಲ, ಆಯಿತಾ. ನೆಕ್ಸ್ಟು ಇವಾಗ ಯಾವ್ಯಾವ ಎಕ್ಸಾಮ್ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ ಇದನ್ನು ಫಸ್ಟು ತಿಳ್ಕೊಳ್ಳಿ. ಸುಮ್ಮನೆ ಹೋಗಿ ನಂದು ಹಾಲ್ ಟಿಕೆಟ್ ಬರ್ತಿಲ್ಲ ಬರ್ತಿಲ್ಲ ಅಂತ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ. ಸೊ ಫಸ್ಟ್ ಏನಪ್ಪ ಅಂದರೆ junior officers quality and assurance ಮತ್ತು J E civil, J E mechanical, J E electrical exam will be held on ten one twenty twenty six, ಆಯಿತಾ. ಸೊ ಜನವರಿ ಹತ್ತಕ್ಕೆ ಮಧ್ಯಾಹ್ನ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಒಂದು ಸ್ಪೆಸಿಫಿಕ್ ಪೇಪರ್ ಇದೆ. ಆ ಒಂದು ಎಕ್ಸಾಮ್ದು ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಜಿ ಕೆ ಜಿ ಕೆದೇನು ಎಕ್ಸಾಮ್ಸ್ ಇದೆ, ಲೆವೆಂತ್ಗೆ ನಡೀತಿತ್ತು ಜನವರಿ ಲೆವೆಂತ್ಗೆ, ಅಂದರೆ ಎಫ್ ಡಿ ಎ ಅಂತ ಏನು ಹೇಳ್ತೀವಲ್ಲ ನಾವು, ಎಫ್ ಡಿ ಎ ಪೇಪರು, ಆ ಒಂದು ಪೇಪರ್ನ ಜಿ ಕೆ ಒನ್ನು ಹತ್ತು ಗಂಟೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷವರೆಗೂ ನಡೆಯುತ್ತೆ ಅದು. ಮತ್ತು ಅದರದ್ದೇ ಆದಂಥ ಒಂದು ಕಮ್ಯುನಿಕೇಷನ್ ಪೇಪರು ಇರುತ್ತೆ ಅಲ್ಲ, ಅದರದ್ದಷ್ಟೇ ಇವಾಗ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ, ಆಯಿತಾ. ನಾನು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಎಫ್ ಡಿ ಎದು ಮಾತ್ರ ಹಾಲ್ ಟಿಕೆಟ್ ಬಿಡ್ತಾರೆ, ಅದರ ಜೊತೆಗೆ ಜೆ ಇ ಮೆಕ್ಯಾನಿಕಲು ಸಿವಿಲ್ ಅದ್ರದ್ದು ಬಿಟ್ಟಿದ್ದಾರೆ, ಆಯಿತಾ. ಇವಾಗ ಬನ್ನಿ ಹಾಲ್ ಟಿಕೆಟ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋದಂತ. ಫಸ್ಟ್ ಇಲ್ಲಿ ಪರೀಕ್ಷೆ ಮೇಲೆ ಕ್ಲಿಕ್ ಮಾಡಿ, ನಾನ್ ಎಚ್ ಕೆ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ವೇರಿಯಸ್ ಡಿಪಾರ್ಟ್ಮೆಂಟ್ ಅಂತ. ಅದಾದಮೇಲೆ ಇಲ್ಲಿ ನಿಮ್ಮ ಅರ್ಜಿ ಸಂಖ್ಯೆ ಹಾಕಬೇಕಾಗಿರುತ್ತೆ. ಸೊ ಅರ್ಜಿ ಸಂಖ್ಯೆಯನ್ನು ಹಾಕಿ, ನಿಮ್ಮ ಅರ್ಜಿ ಸಂಖ್ಯೆ ಏನಿದೆ ಆ ಅರ್ಜಿ ಸಂಖ್ಯೆಯನ್ನು ಇಲ್ಲಿ ಹಾಕಿ. ಅರ್ಜಿ ಸಂಖ್ಯೆ ಆದಮೇಲೆ ನಿಮಗೆ ಇಲ್ಲಿ ಅಭ್ಯರ್ಥಿ ಹೆಸರು ಅಂತ ಇರುತ್ತೆ, ಇಲ್ಲಿ ಕೇವಲ ನಿಮ್ಮ ಹೆಸರಿನ ಫಸ್ಟು ನಾಲ್ಕು ಅಂಕಿನ ಹಾಕಬೇಕಾಗಿರುತ್ತೆ. ಸೊ ನಾಲ್ಕು ಅಂಕಿ ಅಥವಾ ನಾಲ್ಕು ಅಕ್ಷರನ ಹಾಕಬೇಕಾಗಿರುತ್ತೆ. ಅದಾದಮೇಲೆ ಕ್ಯಾಪೆಚ ಕ್ಯಾಪೆಚಲ್ ಕೆಳಗೆ ಏನಿರುತ್ತೆ ಅದನ್ನು ಹಾಕಿ ನೀವು ಸಬ್ಮಿಟ್ ಅಂತ ಕೊಟ್ಟಾಗ ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕಂದರೆ ತುಂಬ ದಿವಸದಿಂದ ಎಲ್ಲರೂ ಗೊಂದಲದಲ್ಲಿದ್ದರು. ಒಂದು ಒಳ್ಳೆಯ ಮಾಹಿತಿಯನ್ನು ಸರಿಯಾಗಿ ಕೆ ಎ ಕಡೆಯಿಂದ ಅಫಿಷಿಯಲ್ ಆಗಿ ಬಂದಾಗ ಮಾತ್ರ ನಾವು ಈ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದೇವೆ. ಆದ ಕಾರಣಕ್ಕಾಗಿ ದಯವಿಟ್ಟು ಇದೇ ರೀತಿಯ ಎಲ್ಲ ಮಾಹಿತಿಗಳು ನಿಮ್ಮ ಜೊತೆ ಹಂಚ್ಕೋತಾ ಇರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.